ಹತ್ತು ವರ್ಷದ ಮೋದಿ ಆಡಳಿತದಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಶ್ರೀರಾಮ ಮಂದಿರದ ಬಗ್ಗೆ ಕೇಳಿಸಿಕೊಳ್ಳಲಾಯಿತು ಬಿಟ್ರೆ ಬೇರೆಯ ಅಭಿವೃದ್ಧಿಯ ವಿಷಯವಿಲ್ಲ. ಬಿಲ್ಗೇಟ್ಸ್ಗೆ ಮೋದಿ ಸಲಹೆ ಕೊಡುವಂತೆ ಮಾತಾಡ್ತಾರೆ, ಇದಕ್ಕಿಂತ ದುರಂತ ಸಂಗತಿ ಇಲ್ಲ ಎಂದು ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಮೋದಿ ಇಷ್ಟು ಬೆಳೆಯೋದಕ್ಕೆ ಮಾಧ್ಯಮಗಳು ಕಾರಣ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಆಡಳಿತದ ಬಗ್ಗೆ ಮತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಡಳಿತದ ಬಗ್ಗೆ ಚರ್ಚಿಸೋಣ ಎಂದರು.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಸೋದರಿ ಆಗಿರ್ತಕ್ಕಂಥ ಗೀತಾ ಅವ್ರ ಪರವಾಗಿ ನಾವು ಮತಯಾಚನೆ ಮಾಡಲಿಕ್ಕೆ ಬಂದಿದ್ದೇವೆ. ಅದರ ಜೊತೆಗೆ ನಾನು ಭಾಳಷ್ಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಬಹುಶಃ ಇಡೀ ಪ್ರಪಂಚದಲ್ಲಿ ಇಷ್ಟು ಸುಳ್ಳು ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾರೇ ಇದ್ದರೆ ಅದು ಹೆಮ್ಮೆಯಿಂದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಕಳೆದ ಭಾರತ ದೇಶದ ಇತಿಹಾಸದಲ್ಲಿ ಹದಿನಾಲ್ಕು ಪ್ರಧಾನಮಂತ್ರಿಗಳು ಈ ದೇಶವನ್ನು ಆಳಿದ್ದಾರೆ. ಆದರೆ ಇಷ್ಟು ಪ್ರತಿ ಸರಿಗೂ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಮೊದಲನೇ ಬಾರಿ ಆಗಿದ್ದಾರೆ. ಹಂಗಾಗಿ ಅವ್ರ ಸುಳ್ಳು ಅವ್ರ ಸುಳ್ಳುಗಳೇ ನಮಗೆ ಇವತ್ತು ಗೆಲುವಿಗೆ ಕಾರಣ ಆಗುತ್ತಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದು ಇದೇ ಇಲ್ಲ, ಯಾಕಂದರೆ ಮೋದಿ ಸಾಹೇಬರು ಈ ಕಳೆದ ಈ ಒಂದು ತಿಂಗಳಿಂದ ಭಾಷಣ ನೋಡಿ ಹಿಂದೂ ಮುಸ್ಲಿಂ ಪರ ಹಿಂದೂ ಮುಸ್ಲಿಂ ಪರನೇ ಮಾತನಾಡ್ತಿದ್ದಾರೆ. ನನಗೆ ಒಂದು ತಮ್ಮ ಮಾಧ್ಯಮ ಮುಖಾಂತರ ಇಡೀ ಭಾರತ ದೇಶದ ಹಿಂದೂ ಸಮಾಜದವರು ಯಾರು ಮೋದಿ ಸಾಹೇಬ್ರಿಗೆ ಓಟ್ ಹಾಕ್ಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದರೆ, ಇವರೇ ಹೇಳ್ತಿದ್ದಾರೆ ಹಿಂದೂ ಕಚರೆ ಮೇ ಹೇ, ಹಿಂದೂ ಕಚರೆ ಮೇ ಹೇ. ಜಬ್ ಆಪ್ ದಸ್ ಸಾಲ್ ಸರ್ಕಾರ ಚಲಾ ರೇ ಹೋ, ನೀವೇ ಹತ್ತು ವರ್ಷ ಅಧಿಕಾರದಲ್ಲಿದ್ದೀರಿ, ನೀವಿದ್ರ ನೀವೇ ಇದ್ದು ಹಿಂದೂ ಕಚರನಾಗಿದ್ದಾರೆ, ನೀವಿಲ್ಲಿಂದನೇ ಹಿಂದೂಗಳಿಗೆ ತೊಂದರೆ ಆಗತ್ತಂತ ಹೇಳ್ತಿದ್ರೆ ಏನು ನೈತಿಕತೆ ಇದೆ ಮತ್ತೆ? When you are a prime minister of this country and every day you come on to the stage, every day Hindu ಬಗ್ಗೆ ಮುಸ್ಲಿಂ ಬಗ್ಗೆ ಈಗಿರ್ತಕ್ಕಂಥ ನರೇಶನ್ ಏನಿದೆ ಹೇಳ್ರಿ ನರೇಂದ್ರ ಮೋದಿ ಸಾಹೇಬ್ರದ್ದು. ಹತ್ತು ವರ್ಷ ಅವಧಿಯಲ್ಲಿ he is not coming on to the stage and telling ನಾನು ಈ ಕಾರ್ಯಕ್ರಮಗಳು ಮಾಡಿದ್ದೀನಿ, ಈ ಕಾರ್ಯಕ್ರಮಕ್ಕೆ ನನಗೆ ಓಟ್ ಹಾಕಿ ಅಂತ ಹೇಳ್ತಾ ಇಲ್ಲ. ಅವ್ರು ಮಾತನಾಡ್ತಕ್ಕಂಥ ಭಾಷಣಗಳು ಪಾಕಿಸ್ತಾನ, ತಾಲಿಬಾನ, ಮುಸ್ಲ್ಮಾನ, ರಾಮ ಮಂದಿರ, ಯಾವುದು ಇಶ್ಯೂ ಬೇಸ್ ಎಲೆಕ್ಷನ್ಸ್ ಇಲ್ಲ. ಈ ನಿನ್ನೆ ಕೂಡ ಅವ್ರು ಭಾಳಷ್ಟು ಜಾಗದಲ್ಲಿ ಭಾಷಣ ಮಾಡಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥ ಮಾತಂತ ತಾವು ನೋಡಿ. ಅದಕ್ಕೆ ನಿಮ್ಮ ಕಾಲದಲ್ಲೇ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಆಗಿರಲಿ ಬೇರೆ ಪಕ್ಷಗಳು ಆಳಿದ್ದಾವೆ, ಯಾವತ್ತೂ ಹಿಂದೂ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ತೊಂದರೆ ಇರಲಿಲ್ಲ. ನಿಮ್ಮ ಹತ್ತು ವರ್ಷ ಆಡಳಿತದಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಹಿಂದೂ ಕತ್ರೆ ಮೆಹೆ, ಹಿಂದೂ ಕತ್ರೆ ಮೆಹೆ. ಎಲ್ಲರಿಗಿಂತ ಹೆಚ್ಚಾಗಿ ಈ ತಾಳಿ ಬಗ್ಗೆ ಮಾಂಗಲ್ಯ ಬಗ್ಗೆ ಮಾತನಾಡ್ತಾರೆ ಪ್ರಧಾನಮಂತ್ರಿಯವರು. ಈ ಲೆವೆಲ್ಗೆ ಬರಬೇಕಾ? ಬಿ ಜೆ ಪಿ ಮುಖಂಡರು ಕೂಡ ನಾನು ಮನವಿ ಮಾಡ್ಕೊಳ್ತೀನಿ, ಈ ಥರದ ಪ್ರಧಾನಮಂತ್ರಿ ನಿಮಗೂ ಬೇಕಾ? ಯಾವ ಪ್ರಧಾನಮಂತ್ರಿ ಹತ್ತು ವರ್ಷ ಅವಧಿಯ ಈ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿ ತಾಳಿ ಬಗ್ಗೆ ಮಾತನಾಡ್ತಕ್ಕಂಥದ್ದು ಇದಕ್ಕೆ ಒಳ್ಳೇದಿದೆಯಾ ಅಂತ ಅವರಿಗೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಪ್ಪತ್ತು ವರ್ಷ ನಾವು ಅಧಿಕಾರದಲ್ಲಿದ್ವಿ, ನಾವು ಯಾರ್ದು ಆ ರೀತಿ ತಾಳಿಗಿಳಿ ಏನು ಮಾರಕ್ಕೆ ಹೋಗ್ಲಿಲ್ಲ. ಆಮೇಲೆ ಈ ದೇಶದಲ್ಲಿ ಎಲ್ಲ ಹೆಣ್ಮಕ್ಳು, ನಿಮ್ಮ ತಾಯಿ, ನಮ್ಮ ತಾಯಿ, ನಮ್ಮ ಅಕ್ಕ ತಂಗಿಯರು, ನಿಮ್ಮ ಅಕ್ಕ ತಂಗಿಯರು, ಅವ್ರಿಗೆ ಶಕ್ತಿ ಇದೆ, ಅವ್ರ ತಾಳಿ ಉಳಿಸ್ಕೊಳ್ತಕ್ಕಂಥ ಶಕ್ತಿ ಇದೆ. ನರೇಂದ್ರ ಮೋದಿ ಸಾಹೇಬ್ರು ಏನು ಬೇಕಾಗಿಲ್ಲ ಅದಕ್ಕೆ. ಎಪ್ಪತ್ತು ವರ್ಷ ಇತಿಹಾಸ ದಮ್ಮಡಿಯಿಂದ ಬಂದಿರತಕ್ಕಂಥ ದೇಶ, ದಮ್ಮಡಿ ಒಂದು ಪೈಸಾ, ಎರಡು ಪೈಸಾ, ನಾಲ್ಕು ಅಣಿ, ಹತ್ತು ಪೈಸೆಯಿಂದ ಬಂದಿರತಕ್ಕಂಥ ದೇಶ. ನಾವು ಎರಡು ಸಾವಿರ ಹದಿನಾಲ್ಕು ಹದಿನಾಲ್ಕನೇ ಇಸ್ವಿನಲ್ಲಿ ಇಪ್ಪತ್ತೇಳು ಸಾವಿರ ರೂಪಾಯಿ ಒಂದು ಒಂದು ತೊಲೆ ಬಂಗಾರ ಮಾಡಿದ್ವಿ. ಈ ಪುಣ್ಯಾತ್ಮ ಬಂದು ಎಪ್ಪತ್ತು ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಮಾಡಿದ್ದಾನೆ. ಬಡವರು ಬಂಗಾರನೇ ಖರೀದಿ ಮಾಡಂಗಿಲ್ಲ ಅಂತ ಒಂದು ವ್ಯವಸ್ಥೆಗೆ ತಂದಿದ್ದಾನೆ. ಯಾಕೆ ಇದ್ರ ಬಗ್ಗೆ ಮಾತನಾಡ್ತಾರೆ ಅವರು? ಆಮೇಲೆ is is what prime minister has to speak? Prime minister ಬಂದು ಭಾಷಣದಾಗ ಇದು ಮಾತನಾಡ್ಬೇಕಾ? ಅಲ್ರಿ, ಅವ್ರು ಹೆಂಗನ ಹೇಳ್ಬೋದಲ್ಲ. See the problem with Narendra Modi ಸಾಹೇಬರು, ಅವ್ರು ಏನೋ ನರೇಷನ್ ಕೊಡ್ತಾರೆ. A plus B square narration ಕೊಟ್ಟರು. ಅದು ಸಣ್ಣ ಹುಡುಗಿ ಒಂದು ಸಂದರ್ಭದಲ್ಲಿ ಎನ್ವೈರ್ಮೆಂಟ್ ಬಗ್ಗೆ ಬರ್ದಾಗ ಒಂದು ನರೇಷನ್ ಕೊಟ್ಟರು. ಕ್ಲೌಡ್ ಕೆಳಗೆ ಹೆಲಿಕಾಪ್ಟರ್ ಹೋಗ್ಬೇಕು, ಅದೊಂದು ನರೇಷನ್ ಕೊಟ್ಟರು. ಇಂಥ ನೂರಾರು ನರೇಷನ್ಗಳಿದಾವೆ, ಅದ್ರ ಬಗ್ಗೆನೂ ಚರ್ಚೆ ಮಾಡ್ಬೇಕಲ್ಲ. ಅವ್ರು ಯಾವ ನರೇಷನ್ ಹೆಂಗನ ತೊಗೊಂಡು ಹೆಂಗನ ಹೇಳ್ಬಿಡೋದು, ಯಾಕಂದ್ರೆ ಟಿ ವಿಯಾಗ ಅವರೇ ತೋರಿಸ್ಕೊಳ್ತಾರಲ್ಲ. I am still making a challenge. If Narendra Modi ಸಾಹೇಬ್ರು ನೀವು ಅಷ್ಟು ಕ್ಲೇವರ್ ಇದ್ರೆ, ಅಷ್ಟು ಬುದ್ಧಿವಂತರಿದ್ರೆ ಮೀಡಿಯಾ ಹತ್ರ ಬಂದು ಮಾತಾಡ್ರ, ಡಿಬೇಟ್ ಮಾಡ್ರಲ್ಲ. Why are you not picking questions from media? Manmohan Singh ಸಾಹೇಬರು ಅವರ ಹತ್ತು ವರ್ಷ ಅವಧಿಯಲ್ಲಿ ನೂರ ಹದಿನೇಳು ಪ್ರೆಸ್ ಮೀಟ್ ಮಾಡಿದ್ದಾರೆ. Hundred and seventeen press meets has done. Why our Mister Modi Sahab is not ready to make one press meet? ಗುರ್ತಾಗ್ಲಿಲ್ಲ, ಎಷ್ಟು ಇಂಟೆಲಿಜೆಂಟ್ ಇದ್ದಾರೆ ಗುರ್ತಾಗುತ್ತೆ. Regional channel one to one, regional channel one to one interview ಅಲ್ಲ ಸರ್ ಅದು. ಪ್ರೆಸ್ ಅದೇ ಅದೇ ಆಮ್ ಚೂಸ್ಕೆ ಖಾತೆ, ನೀವು ಆಮು ಮ್ಯಾವನ್ಕೆ ಇಚ್ಚಕ್ ತಿಂತೀರಾ, ಕಟ್ ಮಾಡಿ ತಿಂತೀರಾ, ಆಪ್ ಬ್ಯಾಲೆಟ್ ಮೇ ಪೈಸಾ ರಕ್ತೇವೆ, ವ್ಯಾಲೆಟ್ ಮೇ ಪೈ, ಇಂಥ ಪ್ರಶ್ನೆಗಳಿಗೆ ಸಣ್ಣ ಹುಡುಗರು ಕೂಡ ಉತ್ತರ ಕೊಡ್ತಾರೆ.